ಕೆಪಿಎಸ್ಸಿ ಮುಖ್ಯ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರುವಂತ ಆರೋಪ ಕೇಳಿಬರ್ತಾ ಇದೆ. ಎಕ್ಸಾಮ್ ಸೆಂಟರ್ಗೆ ಬರುವ ಮುನ್ನವೇ ಪ್ರಶ್ನೆ ಪತ್ರಿಕೆ ಬಂಡಲ್ ಓಪನ್ ಆಗಿತ್ತು ಅನ್ನುವಂತ ಗಂಭೀರ ಆರೋಪ ಇದು. ಕೆಪಿಎಸ್ಸಿ ಮುಖ್ಯ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರುವಂತ ಆರೋಪ. ಎಕ್ಸಾಮ್ ಸೆಂಟರ್ಗೆ ಪ್ರಶ್ನೆ ಪತ್ರಿಕೆ ಬರೋದಕ್ಕೂ ಮುನ್ನವೇ ಪ್ರಶ್ನೆ ಪತ್ರಿಕೆಯ ಬಂಡಲ್ ಓಪನ್ ಆಗಿತ್ತು ಅಂತ ಪರೀಕ್ಷಾ ಕೇಂದ್ರದ ಸಿಬ್ಬಂದಿ ಮತ್ತು ಅಭ್ಯರ್ಥಿಗಳ ನಡುವೆ ಈ ವಿಚಾರಕ್ಕೆ ಜಟಾಪಟಿ ನಡೆದಿದೆ. ಕಸ್ತೂರಿ ನಗರದ ಪರೀಕ್ಷಾ ಕೇಂದ್ರದಲ್ಲಿ ನಡೆದಿರುವಂತಹ ಘಟನೆ ಇದು. ಪ್ರಶ್ನೆ ಪತ್ರಿಕೆ ಲೀಕ್ ಅನ್ನ ಪ್ರಶ್ನೆ ಮಾಡಿದ್ದಕ್ಕೆ ಹಲ್ಲೆ ಮಾಡಿರುವ ಆರೋಪವೂ ಕೇಳಿಬಂದಿದೆ. ಬಿಬಿಎಂಪಿ ಸಂಯುಕ್ತ ಪಿಯು ಹಾಗೂ ಪದವಿ ಕಾಲೇಜಿನಲ್ಲಿ ಘಟನೆ ನಡೆದಿರೋದು. ಹಲ್ಲೆ ಬಗ್ಗೆ ಕೆಪಿಎಸ್ಸಿ ಕಾರ್ಯದರ್ಶಿಗೆ ಪತ್ರ ಬರೆದಿದ್ದಾರೆ ಅಭ್ಯರ್ಥಿಗಳು.
ಪೇಪರ್ ವಿಷಯ ತೆಗೆದೀಗ ಒಂದ್ಸಲ ಆಯ್ತಲ್ವ ಈಗ ಬಿಡಿ ಈಗ ಹೋಗಿ ನೀವು ಅಷ್ಟೇ ಪ್ರಿನ್ಸಿಪಲ್ ಹತ್ರ ಮಾತಾಡಿ, ಒಬ್ರಿಗೊಬ್ರು ಮಾತಾಡ್ಬೇಕಷ್ಟೇ. ಬನ್ನಿ, ಪೇಪರ್ ವಿಷಯ ತೆಗೆದೀಗ ಒಂದ್ಸಲ ಆಯ್ತಲ್ವ ಈಗ ಬಿಡಿ ಈಗ ಹೋಗಿ ನೀವು ಅಷ್ಟೇ ಪ್ರಿನ್ಸಿಪಲ್ ಹತ್ರ ಮಾತಾಡಿ, ಒಬ್ರಿಗೊಬ್ರು ಮಾತಾಡ್ಬೇಕಷ್ಟೇ. ಬನ್ನಿ, ಪೇಪರ್ ವಿಷಯ ತೆಗೆದೀಗ ಒಂದ್ಸಲ ಆಯ್ತಲ್ವ ಈಗ ಬಿಡಿ ಈಗ ಹೋಗಿ ನೀವು ಅಷ್ಟೇ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗಣೇಶ್. ಗಣೇಶ್, ಕೆಪಿಎಸ್ಸಿ ಮುಖ್ಯ ಪರೀಕ್ಷೆಯ ಪತ್ರಿಕೆ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದ್ ನಿಜನಾ? ಅದನ್ನ ಪ್ರಶ್ನೆ ಮಾಡಿದ್ದಕ್ಕೆ ನಂತರದಲ್ಲಿ ಹಲ್ಲೆ ಮಾಡಿದ್ದಾರೆ ಅನ್ನುವಂತ ಆರೋಪವೂ ಕೂಡ ಕೇಳೋಕ್ ಸಿಗ್ತಾ ಇದೆ. ಇದೆರಡೂ ಆರೋಪನೂ ನಿಜನಾ?
ಖಂಡಿತವಾಗ್ಲೂ ಇವತ್ತು ಕೆಪಿಎಸ್ಸಿಯ ಮೆನ್ಸ್ ಪರೀಕ್ಷೆ ಇವತ್ತು ಬೆಳಗ್ಗೆ 10 ಗಂಟೆಯಿಂದ ಏನ್ ನಡೆದಿತ್ತು, ಅದು ವಿಲ್ಸನ್ ಗಾರ್ಡನ್ ನಲ್ಲಿರುವಂತಹ ಒಂದು ಶಾಲೆಯಲ್ಲಿ ಒಂದು ಪರೀಕ್ಷೆ ಎಕ್ಸಾಮ್ ಇತ್ತು. ಆದ್ರೆ ಎಕ್ಸಾಮ್ ಆರಂಭಕ್ಕಿಂತ ಕೆಲವು ನಿಮಿಷಗಳ ಮುಂಚೆ ಆ ಒಂದು ಪ್ರಶ್ನೆ ಪತ್ರಿಕೆ ಓಪನ್ ಆಗಿತ್ತು. ಅದರದ್ದು ವಿಡಿಯೋವನ್ನ ಮಾಡ್ಕೊಳ್ಳುವಂತ ಪ್ರಕ್ರಿಯೆ ಆಗಿತ್ತು ಅನ್ನುವಂಥದ್ದು ಅಲ್ಲಿದ್ದಂತಹ ವಿದ್ಯಾರ್ಥಿಗಳನ್ನು ಕಂಡು ಅದನ್ನ ಪ್ರಶ್ನಿಸಿದ್ದಾರೆ. ಆ ಪ್ರಶ್ನಿಸಿದ ಸಂದರ್ಭದಲ್ಲಿ ಅಲ್ಲಿರುವಂತಹ ಒಂದು ಏನು ಸೂಪರ್ವೈಸರ್ ಏನಿರ್ತಾರೆ ಅಥವಾ ಅದನ್ನ ಮಾನಿಟರ್ ಮಾಡುವಂತದ್ದು ಎಕ್ಸಾಮ್ ಸೆಂಟರ್ ಇರುವಂತಹ ಸಿಬ್ಬಂದಿಗಳೇನಿರ್ತಾರೆ, ಅವರು ವಿದ್ಯಾರ್ಥಿಗಳ ಜೊತೆಗೆ ಅನುಚಿತವಾಗಿ ಅಥವಾ ಅಮಾನುಷವಾಗಿ ನಡ್ಕೊಂಡ್ರು ಅನ್ನುವಂತಹ ಆರೋಪ. ಹಾಗೇನೆ ಸತ್ಯ ಎಲ್ಲಿ ಮರೆಮಾಚುತ್ತೋ, ಸತ್ಯ ಎಲ್ಲಿ ಬೆಳಕಿಗೆ ಬಂದ್ಬಿಡುತ್ತೋ ಅನ್ನುವಂತಹ ದೃಷ್ಟಿಯಲ್ಲಿ ಒಂದಿಷ್ಟು ಡ್ರಾಮಾಗಳು ಅಲ್ಲಿ ನಡೆದಿರುವಂತದ್ದು. ಇದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ನೋಡುವಂತಹ ವಿದ್ಯಾರ್ಥಿಗಳು ಇದು ಮತ್ತೆ ಮತ್ತೊಂದು ಹಗರಣಕ್ಕೆ ಇದು ವೇದಿಕೆ ಆಗಿದೆ. ಕೆಪಿಎಸ್ಸಿ ಮತ್ತೊಂದು ಕರ್ಮಕಾಂಡ ಅಂತ ಹೇಳಿ ಈಗ ಕೆಪಿಎಸ್ಸಿ ಕಾರ್ಯದರ್ಶಿಗೆ ಸ್ವತಃ ಅಭ್ಯರ್ಥಿಗಳೆಲ್ಲರೂ ಕೂಡ ಸೇರ್ಕೊಂಡು ದೂರನ್ನ ನೀಡ್ತಾ ಇರುವಂತದ್ದು. ಮುಖ್ಯವಾಗಿ ಈ ಹಿಂದೆ ಹಲವು ಘಟನಾವಳಿಗಳು ನಡೆದಿದೆ. ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಶ್ನೆ ಪತ್ರಿಕೆಗಳ ಪ್ರಿಂಟಿಂಗ್ ವಿಚಾರದಲ್ಲಿ ಅಥವಾ ಲೀಕ್ ಆಗುವಂತ ವಿಚಾರದಲ್ಲಿ ಅಥವಾ ಎಕ್ಸಾಮ್ ನಡೆಸುವಂತ ಸಂದರ್ಭದಲ್ಲಿ ಆದಂತಹ ಒಂದಿಷ್ಟು ಅಕ್ರಮಗಳ ಬಗ್ಗೆ ಸಾಕಷ್ಟು ನಾವು ಕೆಪಿಎಸ್ಸಿ ವಿರುದ್ಧ ಕೇಳಿ ಬರ್ತಾ ಇದ್ವಿ, ನೋಡ್ತಾ ಇದ್ವಿ. ಅದರ ಹೋರಾಟಗಳು ಕೂಡ ಕಾನೂನು ಮಟ್ಟದಲ್ಲಿ ಈಗಲೂ ಕೂಡ ನಡೀತಾ ಇದೆ. ಅಂತಹ ಸಂದರ್ಭದಲ್ಲೇ ಬೇರೆ ಬೇರೆ ವಿಭಾಗ ಸಂಬಂಧಪಟ್ಟಂತಹ, ಬೇರೆ ಬೇರೆ ಇಲಾಖೆ ಸಂಬಂಧಪಟ್ಟಂತಹ ಕೆಪಿಎಸ್ಸಿ ಕಟ್ಟಂತಹ ಮತ್ತೊಂದು ಪರೀಕ್ಷೆ ಏನಿದೆ, ಮೆನ್ಸ್ ಪರೀಕ್ಷೆ ಏನಿದೆ, ಅದರಲ್ಲೂ ಕೂಡ ಈ ರೀತಿಯ ಒಂದು ರೀತಿಯಲ್ಲಿ ಶಿಸ್ತನ್ನ ಪಾಲನೆ ಮಾಡದೇ ಇರುವಂತದ್ದು, ಹಾಗೇನೆ ಆ ಒಂದು ಎಕ್ಸಾಮ್ ಅನ್ನು ನಡೆಸೋ ಸಂದರ್ಭದಲ್ಲಿ ತೆಗೆದುಕೊಳ್ಳುವಂತಹ ಕ್ರಮಗಳನ್ನು ಉಲ್ಲಂಘನೆ ಸ್ವತಃ ಪರೀಕ್ಷಾ ಸಿಬ್ಬಂದಿಗಳು ಪರೀಕ್ಷೆ ನಡೆಸುವಂತಹ ಉಸ್ತುವಾರಿ ವಹಿಸಿಕೊಂಡಂತಹ ಸಿಬ್ಬಂದಿಗಳಿಂದ ಆಗ್ತಾ ಇದ್ರೆ ಅದು ಒಂದ್ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತೊಂದು ಮತ್ತೊಂದು ಅನ್ಯಾಯ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಎಕ್ಸಾಮ್ ನಲ್ಲೂ ಕೂಡ ನೇರವಾಗಿ ಇವತ್ತು ಆದಂತಹ ಘಟನೆಗಳೇನಂತಂದ್ರೆ, ಎಕ್ಸಾಮ್ ಆರಂಭಕ್ಕಿಂತಲೂ ಮುಂಚಿತವಾಗಿ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅನ್ನುವಂಥದ್ದು. ಆ ಒಂದು ಬಾಕ್ಸ್ ಏನಿದೆ ಅಥವಾ ಪ್ರಶ್ನೆ ಪತ್ರಿಕೆ ತಂದಂತಹ ಒಂದು ಲಕೋಟೆ ಏನಿದೆ ಅದು ಓಪನ್ ಆಗಿತ್ತು. ಆ ಓಪನ್ ಆದಂತ ಸಂದರ್ಭದಲ್ಲಿ ಕೆಲವು ಅಲ್ಲಿ ಏನು ಸೂಪರ್ವೈಸರ್ ಸಂಬಂಧಪಟ್ಟಂತಹ ಸಿಬ್ಬಂದಿಗಳು ಅಥವಾ ಅವರಿಗೆ ಬೇಕಾದಂತಹ ವ್ಯಕ್ತಿಗಳಿಂದ ವಿಡಿಯೋ ಚಿತ್ರೀಕರಣ ಮಾಡಲಾಗಿರುವಂತಹ ವಿಚಾರ ಈಗ ಗಂಭೀರ ಸ್ವರೂಪವನ್ನ ಪಡೆದುಕೊಳ್ತಾ ಇರುವಂತದ್ದು.
ಗಣೇಶ್, ಈ ಒಂದು ಪ್ರಶ್ನೆ ಪತ್ರಿಕೆಯ ಲಕೋಟೆ ಏನಿದೆ ಸಿಸಿ ಕ್ಯಾಮ್ರಾ ಎದುರುಗಡೆ ಎಕ್ಸಾಮ್ ಹಾಲ್ನಲ್ಲಿ ಎಕ್ಸಾಮ್ ಸೆಂಟರ್ನಲ್ಲೇ ಓಪನ್ ಮಾಡಬೇಕು ಅನ್ನೋದು ಆ ಒಂದು ನಿಯಮ ಇದೆ. ಬಟ್ ಈ ರೀತಿಯಾಗಿ ಅವರು ಇನ್ನೆಲ್ಲ ಓಪನ್ ಮಾಡಿ ಯಾರಿಗೋ ಕೊಟ್ಟು ಬಂದ್ರು, ಲೀಕ್ ಮಾಡಿದ್ರು ಅನ್ನುವಂಥ ಆರೋಪ ಇದೆ. ಯಾರಿಗಾದ್ರೂ ದುಡ್ಡಿನ ಆಸೆಗೆ ಅಂತ ಈ ರೀತಿಯಾಗಿ ಲೀಕ್ ಮಾಡಿದ್ದಾರಾ? ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಗೊತ್ತಾಗ್ತಿದ್ಯಾ?
ಇದನ್ನು ಎಲ್ಲೋ ಒಂದು ರೀತಿಯಲ್ಲಿ ಈಗ ಇದು ತನಿಖೆ ಆಗ್ಬೇಕು ಅನ್ನುವಂಥದ್ದು ಕೂಡ ವಿದ್ಯಾರ್ಥಿಗಳ ಆಗ್ರಹ. ಒಂದು ಇಲ್ಲಿ ಅಕ್ರಮ ಆಗಿರುವಂತದ್ದು ಮೇಲ್ನೋಟಕ್ಕೆ ನಮಗೆ ಕಂಡು ಬರ್ತಾ ಇದೆ. ನಾವು ಸಾಕಷ್ಟು ಪರಿಶ್ರಮವನ್ನ ಪಟ್ಟು ನಾವು ಎಕ್ಸಾಮ್ ಸೆಂಟರ್ಗೆ ಬಂದಿರ್ತೀವಿ, ಆದ್ರೆ ಇನ್ಯಾರೋ ಎಲ್ಲೋ ಕೂತ್ಕೊಂಡು ಸೆಲೆಕ್ಟ್ ಆಗುವಂತ ಪ್ರಕ್ರಿಯೆ ಆಗ್ಲಿ ಆತರ ಬೇರೆ ರೀತಿಯ ಒಂದು ದುಡ್ಡಿಗೆ ಬರೆಯೋರು ಯಾರೋ ಅಥವಾ ಅವ್ರು ಓದನೆ ಪರಿಶ್ರಮವನ್ನು ಪಟ್ಟದೇನೆ ಅಭ್ಯರ್ಥಿಗಳ ಆಯ್ಕೆ ಆಗುವಂತ ಪ್ರಕ್ರಿಯೆಗಳಾಗತ್ತೆ. ಹಾಗಾಗಿ ನಿಜವಾಗಿ ಪರಿಶ್ರಮ ಪಟ್ಟಂತಹ ವಿದ್ಯಾರ್ಥಿಗಳ ಮೋಸ ಆಗುತ್ತೆ ಅನ್ನುವಂತಹ ಒಂದಿಷ್ಟು ಒತ್ತಾಯಗಳು ಸ್ವತಃ ಅಲ್ಲಿ ಎಕ್ಸಾಮ್ಗೆ ಬಂದಂತಹ ವಿದ್ಯಾರ್ಥಿಗಳಿಂದನೇ ಕೇಳಿ ಬರ್ತಾ ಇರುವಂತದ್ದು. ಈಗ ಇದು ಕೂಡ ಸಮಗ್ರವಾಗಿ ತನಿಖೆ ಆಗ್ಬೇಕಾಗತ್ತೆ. ಯಾಕೆ ಈ ರೀತಿಯ ಒಂದು ಪರೀಕ್ಷಾ ಸೆಂಟರ್ ನಲ್ಲಿ ಆಯ್ತು ಅನ್ನುವಂಥದ್ದು, ಲಕೋಟೆಯನ್ನ ಯಾರು ಓಪನ್ ಮಾಡಿದ್ರು, ಯಾಕೆ ಓಪನ್ ಮಾಡಿದ್ರು, ಯಾವ ಉದ್ದೇಶದಿಂದ ಇದು ಈ ಕೂಡಿತ್ತು ಅನ್ನೋದು ಕೂಡ ಸಮಗ್ರ ತನಿಖೆ ಆಗ್ಬೇಕಾಗತ್ತೆ. ಅಲ್ದೇನೆ ವಿದ್ಯಾರ್ಥಿಗಳ ಜೊತೆ ಪ್ರಶ್ನೆ ಮಾಡುವಂತಹ ವಿದ್ಯಾರ್ಥಿಗಳ ಜೊತೆ ಅಲ್ಲಿ ಉಸ್ತುವಾರಿ ವಹಿಸಿದಂತ ಸಿಬ್ಬಂದಿಗಳು ಅನುಚಿತವಾಗಿ ವರ್ತಿಸಿದ್ರು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರು ಅನ್ನುವಂತಹ ಆರೋಪವನ್ನು ಕೂಡ ವಿದ್ಯಾರ್ಥಿಗಳು ಮಾಡ್ತಿದ್ದಾರೆ. ಅದಕ್ಕೆ ಪರೋಕ್ಷವಾಗಿ ಪ್ರಾಂಶುಪಾಲರು ಅಲ್ಲಿ ಆ ಕಾಲೇಜಿನ ಅಥವಾ ಆ ಒಂದು ಇದೇನಿದೆ ಹೈಸ್ಕೂಲಿನ ಅಥವಾ ಸಂಬಂಧಪಟ್ಟಂತಹ ಶಾಲೆ ಏನಿದೆ ಅದನ್ನ ಪ್ರಾಂಶುಪಾಲರು ಕೂಡ ಈ ರೀತಿಯ ಘಟನೆ ಆಗ್ಬಾರ್ದಿತ್ತು, ಆಗೋಯ್ತು ಅನ್ನುವಂತಹ ಒಂದು ಪರೋಕ್ಷವಾದಂತಹ ಮಾತುಗಳನ್ನು ಕೂಡ ಆಡಿದ್ರು. ಹಾಗಾಗಿ ಈ ಎಲ್ಲ ಘಟನೆಗಳನ್ನು ನೋಡಿದ್ರೆ ಮತ್ತೊಂದು ಕರ್ಮಕಾಂಡ KPSC exam ಸೆಂಟರ್ಗಳಲ್ಲಿ ಆಗಿರುವಂತದ್ದು ಇದು ಕಂಡು ಬರ್ತಾ ಇದೆ. ಇದು ದೊಡ್ಡ ಮಟ್ಟದಲ್ಲಿ ಮತ್ತೆ ವಿವಾದಕ್ಕೂ ಕೂಡ ಕಾರಣ ಆಗುವಂತಹ ಸಾಧ್ಯತೆಗಳು ಇರುವಂತದ್ದು.
ಓಕೆ, thank you Ganesh ಮಾಹಿತಿಗೆ.